ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೂ ಶಿವಸ್ವಾಮಿ ಗುರುಜಿಯ ಅನಂತಾನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರೂ ಕೂಡ ಸೋಮವಾರದ ಶುಭೋದಯ. ಪರಮಾತ್ಮ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ ದಿನದ 12 ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯ ವಿಚಾರವಾಗಿ ನಮಗೆ ಅತಿಯಾದಂಥ ಸಂಕಷ್ಟಗಳು, ಬಾಧೆಗಳು ಕಾಡ್ತಾ ಇದೆ. ಏನು ಮಾಡ್ಬೋದು ಗುರುಗಳೇ? ಕೇವಲ ಈ ಸರಳವಾಗಿರ್ತಕ್ಕಂಥ ಮಂತ್ರವನ್ನು ಪ್ರತಿದಿನ 108 ಬಾರಿ ಪಠಣೆ ಮಾಡೋದ್ರಿಂದ ನಿಮಗೆ ಸರ್ವ ಸಂಕಷ್ಟಗಳು ದೂರ ಆಗಿ ಶುಭ ಕಾರ್ಯಗಳಾಗ್ತಕ್ಕಂಥದ್ದು ಬರ್ತದೆ. ಮಂತ್ರದಲ್ಲಿ ಶಕ್ತಿ ಇದೆ. ಆ ಮಂತ್ರದ ಮುಖೇನ ಕಷ್ಟಗಳು ಹೇಗೆ ದೂರ ಆಗ್ತಕ್ಕಂಥದ್ದಿರುತ್ತೆ ನಾನು ತಿಳಿಸ್ಕೊಡ್ತೀನಿ. ಕೊನೆವರೆಗೂ ವಿಡಿಯೋ ನೋಡಿ. ಸೋಮವಾರ ಈ ದಿನ ಮೊದಲು ಪಂಚಾಂಗವನ್ನು ಪಠಣೆ ಮಾಡಿ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಮೊದಲು ಪಂಚಮಿ ತಿಥಿ ಇರ್ತಕ್ಕಂಥದ್ದು 9:23ವರೆಗೂ. ತದನಂತರ ಷಷ್ಠಿ ತಿಥಿ ಪ್ರಾರಂಭ ಆಗ್ತದೆ. ಶುಕ್ಲ ಪಕ್ಷ ಸಿದ್ಧಿಯೋಗ ಇರ್ತಕ್ಕಂಥ ಸಮಯ. ಬಾಳಭಾಗೆ ಕೌಳವಕರಣ ಇರ್ತಕ್ಕಂಥದ್ದು. ಚಂದ್ರ ಪೂರ್ವ ಫಲ್ಗುಣಿ ನಕ್ಷತ್ರ ಸಿಂಹರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದ್ರೆ ರಾಹುಕಾಲ 7:36 9:12 ಬೆಳಗಿನವರೆಗೂ. ಯಮಗಂಡ ಕಾಲ ಬೆಳಗ್ಗೆ 10:49 ಮಧ್ಯಾಹ್ನ 12:25 gulika ಕಾಲ ಮಧ್ಯಾಹ್ನ 2:02 3:38. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು 2:52 3:43. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ. ಇದು ಸಹಿತವಾಗಿ ಬೆಳಗ್ಗೆ 8:13 9:05. ಸ್ನೇಹಿತರೆ, ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಪೂರ್ವ ಫಲ್ಗುಣಿ ನಕ್ಷತ್ರ ಸಿಂಹರಾಶಿಯಲ್ಲಿ. ಶುಕ್ರ ಸ್ವಸ್ಥಾನದಲ್ಲಿದ್ದಾನೆ. ಯಾರಿಗೆ ಧನಲಾಭವನ್ನು ಈ ದಿನ ತಂದುಕೊಡುತ್ತೆ ನೋಡ್ಕೊಂಬರ್ತಕ್ಕಂಥ ಕೆಲಸವನ್ನು ಮಾಡಿ. ಮೊದಲು ಮೇಷರಾಶಿಯ ಫಲ ನೋಡಿ. ಮೇಷರಾಶಿಯವ್ರಿಗೆ ಖಂಡಿತ ಒಂದು ಲಕ್ಷ್ಮೀ ಯೋಗ, ಚಂದ್ರನೊಟ್ಟಿಗೆ ಕುಜ, ಪಂಚಮಸ್ಥಾನ ಕೇತು. ಒಂದು ವಿಚಾರ ತಿಳ್ಕೊಳ್ಳೋದಾದರೆ ಮೊದಲನೇದಾಗಿ ಮೇಷರಾಶಿಯವರಿಗೆ ಬಹಳ ವಿಶೇಷವಾಗಿ ಧನಲಾಭ ಇರ್ತಕ್ಕಂಥದ್ದು ತಮ್ಮ ಬುದ್ಧಿಶಕ್ತಿಯ ಆಧಾರದ ಮೇಲೆ. ಇವತ್ತಿನ ದಿನ ಯಾವುದೇ ಸಂಕಷ್ಟಗಳು ಬಂದರೂ ಸಹಿತವಾಗಿ ನಿಮಗೆ ಆ ಸಂಕಷ್ಟಗಳನ್ನು ಪಾರಾಗ್ತಕ್ಕಂಥದ್ದು ಈ ಒಂದು ದಿನದಲ್ಲಿ ತೋರಿಸ್ತದೆ. ಅತಿಯಾದಂಥ ಮಕ್ಕಳ ಮೇಲಿನ ವ್ಯಾಮೋಹಗಳು ನಿಮಗೆ ಸಮಸ್ಯೆಯನ್ನು ತರಬಹುದು, ಅಥವಾ ಅತಿಯಾದಂಥ ಡಿಪ್ರೆಷನ್ನು ಮತ್ತು ಏನೇನೋ ಆಲೋಚನೆಗಳು ಈ ದಿನ ಬರ್ತದೆ. ಆ ಆಲೋಚನೆಗಳು ಸ್ವಲ್ಪ ಮಟ್ಟಿಗೆ ನಿಮಗೆ ಹಿನ್ನಡೆಯನ್ನು ತರಬಹುದು. ಆದರೆ ಹಣಕಾಸಿನ ವಿಚಾರ, ಕುಟುಂಬದ ವಿಚಾರ ಇವೆಲ್ಲವೂ ಸಹಿತವಾಗಿ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ಶುಭವನ್ನು ತರ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ಕೂಡ ತಾವು ಮೇಷರಾಶಿಯಲ್ಲಿದ್ದೀರಿ ಅಂದಾಗ ಓಂ ಶ್ರೀಂ ನಮಃ ಮಂತ್ರಗಳನ್ನು ಹೇಳಿ. ಖಂಡಿತವಾಗಿ ನಿಮಗೆ ಧನಲಾಭದ ಜೊತೆ ಕುಟುಂಬ ಸೌಖ್ಯ ಸಿಗ್ತಕ್ಕಂಥದ್ದಿರುತ್ತೆ, ಶುಭ ಕಾರ್ಯಗಳು ಆಗ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಅದೇ ರೀತಿಯಾಗಿ ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ವೃಷಭ ರಾಶಿಯವರಿಗೆ ಆರೋಗ್ಯದ ವಿಚಾರವಾಗಿ ಬಹಳ ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿ ಬರ್ತದೆ. ಇನ್ನೊಂದು ವಿಶೇಷತೆ, ತಾವು ಮನೆಯನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಮನೋಭಾವ ನಿಮ್ಮಲ್ಲಿ ಬರ್ತಕ್ಕಂಥದ್ದು ಇರುತ್ತೆ. ಅದು ನಿಮಗೆ ಅತಿ ಅವಶ್ಯಕ ಅಥವಾ ನೀವು ವಾಹನ ಖರೀದಿ ಬರ್ತಕ್ಕಂಥದ್ದು ತಾವು ನೋಡ್ಬೋದು. ಆದರೆ ಮನೆಯಲ್ಲಿ ಒಂದು ರೀತಿಯಾಗಿ ಬಿಗುವಿನ ವಾತಾವರಣ ಇರ್ತದೆ ವೃಷಭ ರಾಶಿಯವ್ರಿಗೆ. ತಮ್ಮದೇ ಒಂದು ಮಾತುಗಳು ನಡಿಬೇಕು ಅಂತಕ್ಕಂಥ ಮನೋಭಾವದಿಂದ ಮನೆಯವರ ಮನಸ್ಥಿತಿಗಳನ್ನು ಹಾಳು ಮಾಡ್ತೀರಿ. ಇದನ್ನು ಸರಿಯಾಗಿ ವೃಷಭ ರಾಶಿಯವ್ರು ನೋಡ್ಕೊಳ್ಳಿ. ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ಆ ಥರದ ಸಮಸ್ಯೆಗಳು ಕಾಡ್ತಕ್ಕಂಥದ್ದು ಇರ್ತದೆ. ಅತಿಯಾದಂಥ ಒಂದು ಸ್ಟ್ರಿಕ್ಟ್ನೆಸ್ಸು ಮತ್ತು ನಂದೇ ನಡಿಬೇಕು ಅಂತಕ್ಕಂಥ ವಾದ ಅಷ್ಟು ಉತ್ತಮವಾಗಿರ್ತಕ್ಕಂಥ ವಾತಾವರಣ ತರಲ್ಲ. ಸ್ವಲ್ಪ ಮಟ್ಟಿಗೆ ಹಣಕಾಸಿನ ವಿಚಾರದಲ್ಲೂ ತಮ್ಮ ಪ್ರಯತ್ನದ ಮೂಲಕ ಗೆಲುವನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ. ಆರೋಗ್ಯದ ವಿಚಾರವಾಗೂ ಕೂಡ ಶುಭ ಇರ್ತಕ್ಕಂಥದ್ದಿರುತ್ತೆ. ಆದರೆ ಸ್ವಲ್ಪ ಈ ರೀತಿಯಾದಂಥ ಹಮ್ಮನ್ನು ಕಡಿಮೆ ಮಾಡ್ಕೊಳ್ಳಿ, ಖಂಡಿತ ಶುಭ ಆಗ್ತಕ್ಕಂಥದ್ದಿರುತ್ತೆ. ಸುಬ್ರಹ್ಮಣ್ಯನ ಆರಾಧನೆ ನಿಮಗೆ ಶುಭವನ್ನು ತರ್ತಕ್ಕಂಥದ್ದಿರ್ತದೆ. ಹಾಗೆ ಮಿಥುನ ರಾಶಿಯವರಿಗೆ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಮಿಥುನ ರಾಶಿಯವರು ನೋಡಿ, ಒಂದು ತಿಳ್ಕೊಳ್ಳಿ, ಸುಮ್ಮನೆ ಅನ್ನೆಸೆಸರಿಯಾಗಿ ಮಾತಾಡ್ತಕ್ಕಂಥದ್ದು, ಆಲೋಚನೆಗಳನ್ನು ಮಾಡ್ತಕ್ಕಂಥದ್ದು, ಇವೆಲ್ಲ ನಿಮಗೆ ಹಿನ್ನಡೆಯನ್ನು ತರ್ತಕ್ಕಂಥದ್ದು ಮಿಥುನ ರಾಶಿಯವ್ರಿಗಿರುತ್ತೆ. ಇಲ್ಲಿ ನೀವೇನು ಮಾಡ್ತೀರಿ, ಈ ಒಂದು ದಿನ ಸುಮ್ಮನೆ ಅನ್ನೆಸೆಸರಿಯಾಗಿ ನಿಮ್ಮ ನೆರೆಹೊರೆಯರಾಗಿರ್ಬೋದು, ನಿಮ್ಮ ಸಬಾರ್ಡಿನೇಟ್ಸ್ ಆಗಿರ್ಬೋದು, ಅಥವಾ ಸಹೋದರಿಯರುಗಳಾಗಿರ್ಬೋದು, ಸೋದರಗಳಾಗಿರ್ಬೋದು, ಇವರ ಒಟ್ಟಿಗೆ ಮನಸ್ತಾಪಗಳನ್ನು ಮಾಡ್ಕೊಳ್ತಕ್ಕಂಥದ್ದು ಸಾಧ್ಯತೆ ತೋರಿಸ್ತದೆ. ಒಳ್ಳೆಯ ದಿನವಾದರೂ ಸಹಿತ ನೀವು ನಿಮ್ಮ ಆಕಾಂಕ್ಷೆಗಳನ್ನು ಈಡೇರ್ತಕ್ಕಂಥ ಕಾಲವಾದರೂ ಸಹಿತ ಇವರೊಟ್ಟಿಗೆ ಮನಸ್ತಾಪಗಳಿಂದ ನೀವು ಸ್ವಲ್ಪ ಬೇಸತ್ತಕ್ಕಂಥ ಕಾಲಗಳು ಬರ್ತಕ್ಕಂಥದ್ದು ಇರ್ತದೆ. ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದೀರೋ ಖಂಡಿತ ನಿಮ್ಮ ಮನಸ್ಥಿತಿಯನ್ನು ಸದೃಢವಾಗಿಟ್ಕೊಳ್ಳಿ. ಆದಷ್ಟು ಕೂಡ ಪಾಸಿಟಿವ್ ಯೋಚನೆಗಳನ್ನು ಮಾಡ್ತಕ್ಕಂಥದ್ದು ಕೆಲಸ ಮಾಡಿ. ಇಲ್ಲಾಂದರೆ ಅನ್ನೆಸೆಸರಿಯಾಗಿ ತೃತೀಯ ಸ್ಥಾನದಲ್ಲಿ ಚಂದ್ರ ಕೇತು ಇದ್ದಾಗ ಏನು ಮಾಡುತ್ತೆ ಅಂದರೆ ಅನ್ನೆಸೆಸರಿಯಾಗಿ ನಿಮ್ಮ ಆಲೋಚನೆಗಳೆಲ್ಲ ಜೆನ್ಯೂನಿಟಿ ಕಳ್ಕೊಂಡು ಬೇರೆ ಬೇರೆ ಆಲೋಚನೆಗಳು ಬರ್ತಕ್ಕಂಥದ್ರಿಂದ ನಷ್ಟವನ್ನು ಅನುಭವಿಸ್ತೀರಿ. ಸ್ವಲ್ಪ ಸಾಧ್ಯವಾದಷ್ಟು ಗಣಪತಿಯ ಆರಾಧನೆ, ಗಣಪತಿಯ ಮಂತ್ರಗಳು, ಗಣಪತಿಯ ಅಷ್ಟೋತ್ತರಗಳನ್ನು ಪಠನೆ ಮಾಡ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ಕಟಕ ರಾಶಿಯವರಿಗೆ ಈ ದಿನದ ಫಲಾಫಲ ಅಫ್ಕೋರ್ಸ್ ಖಂಡಿತ ಒಂದು ರೀತಿಯಾಗಿ ಧನಲಾಭದ ದಿನ. ನಿಮ್ಮ ಎಕ್ಸ್ಪೆಕ್ಟೇಷನ್ ತಕ್ಕಾಗಿ ವ್ಯಾಪಾರಗಳು, ಮತ್ತೊಂದು ಕುಟುಂಬ, ಇವೆಲ್ಲ ವಿಚಾರದಲ್ಲಿ ಶುಭ ಕಾರ್ಯ ಶುಭ ಆಗ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ತೋರಿಸ್ತದೆ. ಬಿಸ್ನೆಸ್ಸಲ್ಲೂ ಕೂಡ ಒಂದು ಉತ್ತಮವಾಗಿರ್ತಕ್ಕಂಥ ನಿರ್ವಹಣೆ ಕಾಣ್ತಕ್ಕಂಥದ್ದು ಈ ಕಟಕ ರಾಶಿಯವ್ರಿಗೆ ಇರ್ತಕ್ಕಂಥದ್ದು ಇರುತ್ತೆ. ವಾಹನ ಖರೀದಿ ಯೋಗ, ಸ್ವಲ್ಪ ಮಟ್ಟಿಗೆ ಹಣಕಾಸು ಅಭಿವೃದ್ಧಿ ಇರ್ತಕ್ಕಂಥದ್ದು ಸಾಧ್ಯತೆ ತೋರಿಸ್ತದೆ. ಸಣ್ಣ ಪುಟ್ಟ ಕುಟುಂಬದ ವಿಚಾರವಾಗಿ ಅಥವಾ ಆಹಾರದ ವಿಚಾರವಾಗಿ ಒಂದು ಎಚ್ಚರಿಕೆಯನ್ನು ವಹಿಸಿಕೊಳ್ಳಿ. ಮಿಕ್ಕವು ಎಲ್ಲ ವಿಚಾರಗಳಲ್ಲೂ ಕೂಡ ಕಟಕ ರಾಶಿಯವರಿಗೆ ಶುಭ ಕಾರ್ಯಗಳು ಶುಭ ಆಗ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ದಿನ ತೋರಿಸ್ತದೆ. ಒಳ್ಳೆಯದಾಗಲಿ.
ಹಾಗೆ ಸಿಂಹರಾಶಿಯವರ ಈ ದಿನದ ಫಲಾಫಲ, ಲಗ್ನದಲ್ಲೇ ಕುಜಕೇತುರಿದ್ದಾರೆ ಚಂದ್ರರೊಟ್ಟಿಗೆ. ಒಂದು ರೀತಿಯಾಗಿ ನಿಮ್ಮ ಅಧಿಕಾರದ ಪ್ರಭಾವದಿಂದ ಕೆಲಸ ಕಾರ್ಯಗಳಲ್ಲೂ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳು ಸಿಗ್ತದೆ. ಆದರೆ ಇಲ್ಲಿ ವೈವಾಹಿಕ ಜೀವನ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಅಥವಾ ತುಂಬ ಒಂದು ಕ್ಲಿಷ್ಟಕರವಾಗಿರ್ತಕ್ಕಂಥ ಪರಿಸ್ಥಿತಿಯನ್ನು ಎದುರಿಸ್ತಕ್ಕಂಥದ್ದು ಸಾಧ್ಯತೆ ಈ ಸಿಂಹರಾಶಿಯವ್ರಿಗೆ ಬಂದ್ಬಿಡುತ್ತೆ. ಸಾಧ್ಯವಾದಷ್ಟು ಯಾರ್ಯಾರು ಸಿಂಹರಾಶಿಯಲ್ಲಿದ್ದೀರೋ ತಮ್ಮ ಅಹಮ್ಮನ್ನು ಕಡಿಮೆ ಮಾಡ್ಕೊಳ್ಳಿ, ಧ್ಯಾನವನ್ನು ಮಾಡ್ಕೊಳ್ಳಿ, ಆ ಸಾಧ್ಯವಾದಷ್ಟು ಶಿವನ ಮಂತ್ರಗಳನ್ನು ಹೇಳ್ತಕ್ಕಂಥ ಕೆಲಸ ಮಾಡಿ. ನಿಮ್ಮ ಹೆಸರು, ಕೀರ್ತಿ, ಪ್ರತಿಷ್ಠೆ ಮತ್ತೊಂದು ಎಲ್ಲ ವಿಚಾರದಲ್ಲೂ ಕೂಡ ಶುಭ ಇದೆ. ಆದರೆ ತಮ್ಮ ಒಂದು ಆಟಿಟ್ಯೂಡ್ಸಿಂದ, ತಮ್ಮ ಈ ಒಂದು ಅಹಮ್ಮಿಂದ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಕಾಣ್ತಾ ಇದೆ. ಖಂಡಿತವಾಗಿ ಸಿಂಹರಾಶಿಯವ್ರಿಗೆ ಇವೆಲ್ಲ ವಿಚಾರಗಳು ಶುಭವನ್ನು ತರ್ತದೆ. ಇದೊಂದು ವಿಚಾರದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳಿರೋದ್ರಿಂದ ಶಿವನ ಆರಾಧನೆ ಬಹಳ ಮುಖ್ಯ. ಕನ್ಯಾ ರಾಶಿಯ ವಿಚಾರಕ್ಕೆ ಬಂದಾಗ ಭಾಗ್ಯಾಧಿಪತಿ ಭಾಗ್ಯಸ್ಥಾನದಲ್ಲಿದ್ದಾನೆ. ಹಾಗೆ ದೂರ ಪ್ರಯಾಣಗಳು ಇರ್ತಕ್ಕಂಥದ್ದು ಕನ್ಯಾ ರಾಶಿಗರಿಗೆ, ವಿದೇಶ ಯೋಗ ಇರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಆದರೆ ಚಂದ್ರನೊಟ್ಟಿಗೆ ಕುಜ ಸ್ವಲ್ಪ ನಷ್ಟ ಸ್ಥಾನದಲ್ಲಿರೋದ್ರಿಂದ ಅನ್ನೆಸೆಸರಿಯಾಗಿ ಯಾವುದೇ ಕಾರಣಕ್ಕೂ ನೀವು ಹಿರಿಯರೊಟ್ಟಿಗೆ ವಾಗ್ವಾದಗಳನ್ನು ಇಟ್ಕೋಬೇಡಿ. ಎಸ್ಪೆಷಲಿ ತಂದೆಯೊಟ್ಟಿಗಿನ ವಾಗ್ವಾದಗಳು ಸ್ವಲ್ಪ ಮಟ್ಟಿಗೆ ನಿಮಗೆ ಹಿನ್ನಡೆಯನ್ನು ತರ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ತೋರಿಸ್ತದೆ. ಸಾಧ್ಯವಾದಷ್ಟು ಸಹಿತವಾಗಿ ನೀವು ಆ ಥರದ ಪರಿಸ್ಥಿತಿಗಳನ್ನು ಬಂದಾಗ ಸ್ವಲ್ಪ ಮೌನವನ್ನು ಆಚರಣೆ ಮಾಡ್ಕೊತಕ್ಕಂಥ ಕೆಲಸವನ್ನು ಮಾಡಿ. ಈ ದಿನ ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದೀರೋ ಹನುಮಾನ್ ಚಾಲೀಸವನ್ನು ಪಠನೆ ಮಾಡೋದು ಶುಭ ಆಗ್ತದೆ. ಸಾಧ್ಯವಾದರೆ ನೀವಿದಿನ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸಿ ಪ್ರಾರ್ಥನೆಯನ್ನು ಮಾಡಿ ಒಳ್ಳೆಯದಾಗುತ್ತೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ, ಸಮಸ್ಯೆ ಹಾಗೆ ಅಭಿವೃದ್ಧಿ ಎರಡೂ ಕೂಡ ಈ ದಿನ ತೋರಿಸ್ತಾ ಇದೆ. ಲಾಭವೂ ಸಿಗ್ತದೆ, ಹಾಗೆ ಸಮಸ್ಯೆನೂ ಕೂಡ ಇರ್ತಕ್ಕಂಥದ್ದು ಇರ್ತದೆ. ನೀವು ಇದ್ದಕ್ಕಿದ್ದ ಅಂದರೆ ವ್ಯಾಪಾರದಲ್ಲಾಗಿರ್ಬೋದು, ಮತ್ತೊಂದರಲ್ಲಾಗಿರ್ಬೋದು, ಲಾಭ ಅಧಿಕವಾಗಿ ಬರ್ತದೆ. ಕೆಲವೊಂದು ವಿಚಾರಗಳನ್ನು ದುಡುಕಿ ನೀವು ನಷ್ಟಗಳನ್ನು ಮಾಡ್ಕೊಳ್ತಕ್ಕಂಥ ಸಾಧ್ಯತೆ ಇದೆ. ಲಾಭಸ್ಥಾನದಲ್ಲಿ ಕುಜಕೇತುರಿದ್ದಾರೆ, ಒಂದು ರೀತಿಯಾಗಿ ಲಾಭವನ್ನು ತುಲಾರಾಶಿಗೆ ತರ್ತದೆ. ಅನ್ನೆಸೆಸರಿಯಾಗಿ ನೀವು ಬಂದಿರತಕ್ಕಂಥದ್ದನ್ನು ಅತಿ ಮೋರಾಗಿ ಎಕ್ಸ್ಪೆಕ್ಟೇಷನ್ ಮಾಡಿ ಆ ಕಾರ್ಯಗಳನ್ನು ಮಾಡಲೇಬಹುದು ಅಂತಕ್ಕಂಥ ವಿಚಾರಗಳಲ್ಲಿ ಸ್ವಲ್ಪ ಮಟ್ಟಿಗೆ ನೀವು ಅಲ್ಲಿ ಸಮಸ್ಯೆಗಳನ್ನು ತಗೊಳ್ತೀರಿ ತುಲಾರಾಶಿಯಲ್ಲಿರ್ತಕ್ಕಂಥವ್ರು. ಅನ್ನೆಸೆಸರಿಯಾಗಿ ನಿಗೂಢ ಕಾರ್ಯಗಳು ಸ್ವಲ್ಪ ನಿಮಗೆ ಹಿನ್ನಡೆಯನ್ನು ತರುತ್ತೆ, ಕೆಲವೊಂದು ಅವಮಾನಗಳನ್ನು ತರ್ತಕ್ಕಂಥದ್ದು ತುಲಾರಾಶಿಯವರಿಗೆ ತೋರಿಸ್ತದೆ ಸ್ನೇಹಿತರೆ. ಸಾಧ್ಯವಾದಷ್ಟು ಕೂಡ ನಿಮಗೆ ಶುಭವಿರೋದ್ರಿಂದ ನೀವು ಮಾಡ್ತಕ್ಕಂಥ ಕೃತ್ಯಗಳು ನಿಮಗೆ ಹಿನ್ನಡೆಯನ್ನು ತರ್ತಕ್ಕಂಥ ಸಾಧ್ಯತೆಗಳಿರುತ್ತೆ, ಅವಮಾನಗಳನ್ನು ತರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ದುರ್ಗಾ ದೇವಸ್ಥಾನಕ್ಕೆ ಭೇಟಿ ಮಾಡಿ, ತುಪ್ಪದ ದೀಪದ ಆರಾಧನೆಯನ್ನು ಮಾಡ್ಕೊಳ್ಳಿ. ಅಲ್ಲಿ ಸ್ವಲ್ಪ ಶುಭ ಕಾರ್ಯಗಳಾಗ್ತಕ್ಕಂಥದ್ದು ನಿಮಗೆ ಗೋಚಾರ ಆಗುತ್ತೆ. ಹಾಗೆ ವೃಶ್ಚಿಕ ರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ವೃಶ್ಚಿಕ ರಾಶಿಯವ್ರಿಗೆ ವ್ಯಾಪಾರ ವಿಚಾರದಲ್ಲಿ ಕೊಂಚ ಅಭಿವೃದ್ಧಿ ತರ್ತಕ್ಕಂಥದ್ದಿರುತ್ತೆ, ಆದರೆ ಮದುವೆ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ತರ್ತದೆ. ಯಾಕೆಂದರೆ ಸಪ್ತಮ ಸ್ಥಾನ ಕಾರಕೋ ಭಾವನಾಶಾಯ ಅನ್ನಾಗೆ ಮದುವೆ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥದ್ದು, ಅಥವಾ ಏನಾದರೂ ಆ ಸಂಬಂಧಗಳು ಬಂತ ಸ್ವಲ್ಪ ಮಟ್ಟಿಗೆ ಮಾತುಕತೆಗಳಲ್ಲಿ ವಿಳಂಬತೆ, ಇವೆಲ್ಲವನ್ನು ತೋರಿಸ್ತಕ್ಕಂಥದ್ದಿದೆ. ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರು ತಮ್ಮ ಸಂಗಾತಿಯೊಟ್ಟಿಗಿನ ಒಳ್ಳೆಯ ಅಭಿಪ್ರಾಯಗಳನ್ನು ಇಟ್ಕೊಳ್ಳಿ, ಸಂಗಾತಿಯೊಟ್ಟಿಗೆ ಒಳ್ಳೆಯ ಅಭಿಪ್ರಾಯಗಳನ್ನು ಇಟ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಮಿಕ್ಕ ವಿಚಾರದಲ್ಲಿ ಖಂಡಿತವಾಗಿ ಶುಭ ಇರ್ತಕ್ಕಂಥದ್ದು, ಹೆಸರು ಕೀರ್ತಿ ಪ್ರತಿಷ್ಠೆ, ಸಾರ್ವಜನಿಕರಿಗೆ ಮನ್ನಣೆ ಸಿಗ್ತಕ್ಕಂಥ ಸಾಧ್ಯತೆಗಳು ಕೂಡ ಈ ವೃಶ್ಚಿಕ ರಾಶಿಯವರಿಗೆ ತೋರಿಸ್ತಾ ಇದೆ. ಶುಭ ಆಗಲಿ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಖಂಡಿತ ಧನುರಾಶಿಯವರಿಗೆ ತಮ್ಮ ಕೆಲಸದಲ್ಲಿ ಉತ್ಕೃಷ್ಟತೆಯನ್ನು ಸಾಧನೆ ಮಾಡ್ತೀರಿ. ಸೊ ಕ್ರಿಯೇಟಿವಿಟಿ ತುಂಬ ಜಾಸ್ತಿ ಇರ್ತಕ್ಕಂಥದ್ದು ಈ ಧನುರಾಶಿಯವರಿಗೆ ತೋರಿಸ್ತದೆ. ಸೊ ಎಲ್ಲ ದಿನಗಿನಗಿನ್ನ ಈ ದಿನ ತಮ್ಮ ಕೆಲಸದಲ್ಲಿ ಒಂದು ರೀತಿಯಾಗಿ ಪಾಸಿಟಿವ್ನೆಸ್ಸು, ಬೇಗ ಕೆಲಸ ಮುಗಿಸ್ತಕ್ಕಂಥದ್ದು, ಮೈಂಡನ್ನು ಅಂದರೆ ತಲೆಯನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸ, ಸ್ಟ್ರೈನ್ಲೆಸ್ ಕೆಲಸಗಳು ಈ ದಿನ ನಿಮಗೆ ಶುಭವನ್ನು ತರ್ತಕ್ಕಂಥದ್ದು ಕೂಡ ಇದೆ. ಆರೋಗ್ಯದ ವಿಚಾರವಾಗಿ ಕೊಂಚ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಇನ್ನು ಮಿಕ್ಕ ವಿಚಾರ ಸಾಧಾರಣವಾಗಿರತಕ್ಕಂಥದ್ದು ಕೂಡ ನಾವು ನೋಡಿದ್ವಿ. ಪ್ರಯಾಣಗಳು, ನೀವು ಕೆಲಸಕ್ಕೋಸ್ಕರ ಕೆಲವೊಂದು ಪ್ರಯಾಣಗಳನ್ನು ಬಳಸ್ತಕ್ಕಂಥದ್ದು ಕೂಡ ಇಲ್ಲಿ ತೋರಿಸ್ತಾ ಇದೆ. ಶುಭ ಆಗಲಿ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಮಕರ ರಾಶಿಯವರು ನಿಮ್ಮ ಪ್ರೀತಿ ಪಾತ್ರರೊಟ್ಟಿಗೆ ಮನಸ್ತಾಪಗಳನ್ನು ಈ ದಿನ ದೂರ ತಪ್ಪಿಸಿ. ಆ ಥರ ಮನಸ್ತಾಪ ಬರ್ತಾ ಇದೆ, ಯಾರೇ ಪ್ರೀತರಾಗಿರ್ಬೋದು, ನಿಮ್ಮ ತಂದೆ ತಾಯಿಗಳಾಗಿರ್ಬೋದು, ಅಥವಾ ನಿಮ್ಮ ಹೆಂಡತಿ ಆಗಿರ್ಬೋದು, ಅಥವಾ ನಿಮ್ಮ X1 lovers ಆಗಿರ್ಬೋದು, ಯಾರೇ ಆಗಿರ್ಬೋದು. ಬಟ್ ಇಲ್ಲಿ ನೀವು ಆ ವಿಚಾರಗಳಲ್ಲಿ ಸ್ವಲ್ಪ ದೂರ ಇರಿ. ಮನಸ್ತಾಪಗಳು ಬರ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ ಈ ದಿನ. ಸ್ವಲ್ಪ ಎಚ್ಚರಿಕೆ, ಹಣಕಾಸಿನ ವಿಚಾರದಲ್ಲೂ ಕೂಡ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಆರೋಗ್ಯದಲ್ಲಿ ಖಂಡಿತ ಒಂದು ರೀತಿಯಾಗಿ ಶುಭ ಇರ್ತಕ್ಕಂಥ ಇರುತ್ತೆ. ಇದ್ದಕ್ಕಿದ್ದಾಗೆ ಬರ್ತಕ್ಕಂಥ ಮನಸ್ತಾಪಗಳು ನಿಮಗೆ ಹಿನ್ನಡೆಯನ್ನು ತರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನೀವು ಮಾಡ್ತಕ್ಕಂಥ ಅತ್ಯಂತ ಸುಲಭವಾಗಿರ್ತಕ್ಕಂಥ ಕೆಲಸ ಶಿವನ ಮಂತ್ರಗಳು ಹೇಳ್ಕೊಳ್ಳಿ. ಓಂ ನಮಃ ಶಿವಾಯ ಶಿವಾಯ ಓಂ, ಓಂ ನಮಃ ಶಿವಾಯ ಶಿವಾಯ ಓಂ ಮಂತ್ರಗಳನ್ನು ಪಠಿಸಿ, ಖಂಡಿತ ಶುಭ ಆಗ್ತದೆ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಕುಂಭರಾಶಿಯವ್ರಿಗೆ ಈ ದಿನ ವಾಹನ ಖರೀದಿ ಮಾಡ್ತಕ್ಕಂಥ ಮನಸ್ಥಿತಿ ಬರುತ್ತೆ. ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥದ್ದು, ಸುಖ, ಬಿಸ್ನೆಸ್ಸಲ್ಲಿ ಕೂಡ ಉತ್ಕೃಷ್ಟತೆಯನ್ನು ತೋರಿಸ್ತಕ್ಕಂಥದ್ದಿದೆ. ಸಂಗಾತಿಯೊಟ್ಟಿಗೆ ಉತ್ತಮ ಬಾಂಧವ್ಯವನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಕುಂಭರಾಶಿಯವರಿಗೆ ತೋರಿಸ್ತಾ ಇದೆ. ಜೊತೆಗೆ ತಾವು ವ್ಯಾಪಾರ ವಹಿವಾಟುಗಳು ಕೂಡ ಒಂದು ಶುಭವನ್ನು ತರ್ತಕ್ಕಂಥದ್ದು, ನೆಮ್ಮದಿಯ ಸ್ಥಾನ. ಮೃಷ್ಟಾನ್ನ ಭೋಜನ ಹೇಳಿದಾಗೆ ಒಳ್ಳೆ ಬಟ್ಟೆ ಖರೀದಿ ಮಾಡ್ತಕ್ಕಂಥದ್ದು, ವಾಹನ ಖರೀದಿ ಮಾಡ್ತಕ್ಕಂಥದ್ದು ಕುಂಭರಾಶಿಯವರಿಗೆ ಈ ದಿನ ತೋರಿಸ್ತಾ ಇದೆ. ಶುಭ ಆಗಲಿ. ಹಾಗೆ meena rashi ಯವರ ವಿಚಾರಕ್ಕೆ ಬಂದಾಗ meena rashi ಯವರಿಗೆ ನೋಡಿ, ಖಂಡಿತ ತಾವು ಈ ದಿನ ವಿಶೇಷವಾಗಿ ಶತ್ರುವಿನ ಮೇಲೆ ಜಯವನ್ನು ಸಾಧಿಸ್ತಕ್ಕಂಥ ಸಾಧ್ಯತೆಗಳು ಕೂಡ ತೋರಿಸ್ತದೆ.
ತಮ್ಮ ಪ್ರಯತ್ನದ ಮೂಲಕ ಹಣದ ಧನಾಭಿವೃದ್ಧಿ, ಕಮಿಷನ್ ಆಧಾರಿತ ವ್ಯಕ್ತಿಗೆ ಮಾರ್ಕೆಟಲ್ಲಿರ್ತಕ್ಕಂಥವ್ರಿಗೂ ಕೂಡ ಅಭಿವೃದ್ಧಿ ಕಾರ್ಯಗಳಾಗ್ತಕ್ಕಂಥಿರುತ್ತೆ. ಸ್ವಲ್ಪ ಮಟ್ಟಿಗೆ ಈ ಸೋದರ ಸಹೋದರಿಗಳ ನಡುವೆ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಕೋಪವನ್ನು ನಿಯಂತ್ರಣ ಮಾಡ್ಕೋಬೇಕು ಇವತ್ತು ಮೀನರಾಶಿಯಲ್ಲಿರ್ತಕ್ಕಂಥವ್ರು. ಇಲ್ಲಾಂದರೆ ಅನರ್ಥಗಳು ಕಾಣಿಸ್ತಾ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಸಾಧ್ಯವಾದಷ್ಟು ಕೂಡ ದುರ್ಗಾ ದೇವತೆಯ ಆರಾಧನೆಯನ್ನು ಮಾಡ್ಕೊಳ್ಳಿ. ಮೀನರಾಶಿಯವ್ರಿಗೂ ಕೂಡ ಶುಭ ಶುಭ ಆಗ್ತಕ್ಕಂಥದ್ದು ಇರುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಅನೇಕ ಸಂಕಷ್ಟಗಳು ಕಾಡ್ತಾ ಇದೆ, ಅಭಿವೃದ್ಧಿ ಕಾರ್ಯಗಳು ಆಗ್ತಾ ಇಲ್ಲ ಗುರುಗಳೇ, ಏನು ಮಾಡೋದು? ಪ್ರತಿ ದಿವಸ 108 ಬಾರಿ 108 ಬಾರಿ ಈ ಮಂತ್ರವನ್ನು ಪಠನೆ ಮಾಡ್ತಕ್ಕಂಥದ್ದು ಕೂಡ ಭಾಳ ಮುಖ್ಯ ಆಗುತ್ತೆ. ಓಂ ನಮೋ ಭಗವತೆ ವಾಸುದೇವ, ಓಂ ನಮೋ ಭಗವತೆ ಶ್ರೀ ಪಾರ್ಶ್ವನಾಥಾಯ ಕ್ಷೇಮಾಂಕರಾಯ ರೀಂ ನಮಃ. ನೋಡಿ, ಇನ್ನೊಮ್ಮೆ ಹೇಳ್ತೇನೆ, ಓಂ ನಮೋ ಭಗವತೆ ಶ್ರೀ ಪಾರ್ಶ್ವನಾಥಾಯ ಕ್ಷೇಮಾಂಕರಾಯ ರೀಂ ನಮಃ. ನೋಟ್ ಮಾಡ್ಕೊಳ್ಳಿ. ಪ್ರತಿದಿನ ಉತ್ತರಾಭಿಮುಖವಾಗಿ ಕೂತ್ಕೊಳ್ಳಿ. 108 ಬಾರಿ ಮಂತ್ರವನ್ನು ಪ್ರತಿನಿತ್ಯ ಎಲ್ಲಿವರೆಗೂ ಪಠನೆ ಮಾಡಬೇಕು ಗುರುಗಳೆಂದರೆ ನಿಮ್ಮ ಸಂಕಷ್ಟಗಳು ದೂರ ಆಗೋವರೆಗೂ ಕೂಡ ಈ ಮಂತ್ರವನ್ನು ಹೇಳ್ತಾ ಇರ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತವಾಗಿ ನಿಮಗೆ ಒಂದಲ್ಲ ಒಂದು ದಾರಿ ಸಿಗುತ್ತೆ. ಜೊತೆಗೆ ಈ ಮಂತ್ರದ ಮುಖೇನ ಸಂಕಷ್ಟಗಳು ದೂರ ಆಗ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಶುಭ ಆಗಲಿ. ಸರ್ವೇ ಜನ ಸುಖಿನೋ ಭವಂತು.